ಒಂದು ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಮೊದಲು ಗ್ರಾಮಗಳು ಅಭಿವೃದ್ಧಿ ಹೊಂದಬೇಕು ಅಂತ ಮಹಾತ್ಮ ಗಾಂಧೀಜಿಯವರೇ ಹೇಳಿದ್ದಾರೆ. ಆದರೆ ಸ್ವತಂತ್ರ ದೊರೆತು 75 ವರ್ಷ ಗತಿಸಿದ್ರೂ ಸಹ ನಮ್ಮ ಗ್ರಾಮ ಅಭಿವೃದ್ಧಿ ಹೊಂದುತ್ತಾ ಇಲ್ಲ. ಅದಕ್ಕೆ ನಾವು ಮತದಾನ ಬಹಿಷ್ಕಾರ ಮಾಡೋದಾಗಿ ಕೋಗನೂರು ಗ್ರಾಮಸ್ಥರು ಎಚ್ಚರಿಸಿದ್ದಾರೆ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಕೋಗನೂರ ಗ್ರಾಮ ಹಲವಾರು ಇತಿಹಾಸಗಳನ್ನು ಹೊಂದಿದೆ. ಈ ಗ್ರಾಮದ ಹಿರಿಯರು ಸ್ವತಂತ್ರ ಹೋರಾಟದ ಚಳುವಳಿಯಲ್ಲಿ ಪಾಲ್ಗೊಂಡು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಅಂಥ ಹೋರಾಟಗಾರರ ಗ್ರಾಮವಾಗಿರುವ ಶಿರಹಟ್ಟಿ ತಾಲೂಕಿನ ಕೋಗನೂರ ಗ್ರಾಮದಲ್ಲಿ ಎಲ್ಲಿಯವರೆಗೂ ಸರಿಯಾಗಿ ರಸ್ತೆಗಳಿಲ್ಲ, ಚರಂಡಿಗಳಿಲ್ಲ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೆರಳಲು ಸಮಯಕ್ಕೆ ಸರಿಯಾಗಿ ಬಸ್ಗಳ ವ್ಯವಸ್ಥೆ ಸಹ ಇಲ್ಲ. ಇದೊಂದು ಕಡೆ ಆದರೆ ಗ್ರಾಮದಲ್ಲಿ ಮನೆ ಕಟ್ಟಿಸಿಕೊಂಡು ಸುಮಾರು ವರ್ಷಗಳಿಂದ ವಾಸ ಮಾಡ್ತಿದ್ರು ಸಹ ಅವರಿಗೆ ಈ ಸ್ವತ್ತು ಉತ್ತಾರ ನೀಡದೆ ಅವರಿಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯಗಳು ದೊರಕ್ತಾ ಇಲ್ಲ. ಈ ವಿಷಯವಾಗಿ ಹಲವಾರು ಬಾರಿ ತಹಶೀಲ್ದಾರರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲದ ಕಾರಣ ರೋಸಿ ಹೋಗಿ ಬಂದಿರತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಮತದಾನವನ್ನು ಮಾಡದೆ ಬಹಿಷ್ಕಾರ ಮಾಡೋದಾಗಿ ಸರ್ಕಾರದ ಆಡಳಿತಾಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾಮನ್ ವೀರಣ್ಣ ಹಡಪದ ಜೊತೆ ಬಸವರಾಜ್ ನವಲ್ಗುಂದ, NKS TV4, Shirahatti.
ನಾವು ಇವತ್ತು ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸ್ವತಂತ್ರ ಯೋಧರ ಒಂದು ಗ್ರಾಮವಾಗಿರುವಂಥ ಕೋಗನೂರು ಗ್ರಾಮದಲ್ಲಿದ್ದೇವೆ. ಈ ಗ್ರಾಮದ ನಿವಾಸಿಗಳ ಒಂದು ಸಮಸ್ಯೆ ಬಹಳವಾಗಿ ವರ್ಷದಿಂದ ಹಾಗೆ ಉಳಿದಿದೆ. ಅದಕ್ಕಾಗಿ ನಾವು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ನಮ್ಮ ಸಮಸ್ಯೆ ಬಗ್ಗೆ ಮನವರಿಕೆ ಮಾಡಿದರೂ ಸಹ ಇಲ್ಲಿಯವರೆಗೂ ನಮ್ಮ ಒಂದು ಸಮಸ್ಯೆಯನ್ನು ಈಡೇರಿಸದ ಕಾರಣ ಈಗ ಬರುವಂಥ ಲೋಕಸಭಾ ಚುನಾವಣೆಯನ್ನು ನಾವು ಬಹಿಷ್ಕರಿಸಲು ತೀರ್ಮಾನಿಸಿದ್ದೇವೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಳ್ತಾ ಇದ್ದಾರೆ. ಅವರ ಒಂದು ಯಾವ ನಮೂನಿ ಅಳಲು ತೋಡ್ಕೊಳ್ತಾ ಇದ್ದಾರೆ, ಅವರ ಮೂಲಭೂತ ಸಮಸ್ಯೆಗಳು ಏನು ಎನ್ನುವುದನ್ನು ಗ್ರಾಮಸ್ಥರೆಲ್ಲ ಕೇಳೋಣ, ಅವರನ್ನು ವಿಚಾರಿಸೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಅಂತಂದ್ರಿ ನಮ್ಗೆ
ಏನು ನಿಮ್ಮ ಊರಿನ ಸಮಸ್ಯೆ? ಒಂದು ಚುನಾವಣೆಯನ್ನು ಬಹಿಷ್ಕರಣಗೊಳಿಸೋದಕ್ಕೋಸ್ಕರ ನೀವು ಒಂದು ತೀರ್ಮಾನ ತೊಗೊಂಡಿರಿ ಅಂದ್ರೆ ಅದಕ್ಕೆ ಏನು ಸಮಸ್ಯೆ?
ನಾವು 60 ವರ್ಷ ಆತ್ರಿ. ಈಗ ನಮ್ಗೆ ಮೂಲ ಸೌಕರ್ಯ ಇಲ್ಲ.
ಹ್ಞೂ
ನಮ್ಗೆ ಅದು ಇವು ಸುತ್ತ ಆಗಿಲ್ಲ ರೀ.
ಹ್ಞೂ ಹ್ಞೂ
ನಮ್ಮ ಕೋಗನೂರು ಪ್ಲಾಟ ಅಲ್ಲಿ ಒಂದು 50-60 ಜನ ಒಂದು ಕುಟುಂಬಗಳು ಅದಾವ್ರಿ. ಈಗ ಅಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ಯಾರ್ರಿ.
ಮನೆ ಕಟ್ಕೊಂಡು ವಾಸ ಮಾಡಕತ್ತ. ಹ್ಞೂ,
ಅದಕ್ಕೆ ಈಗ ನಮ್ಗೆ ನಾವು ಅದಕ್ಕೆ ಇಲೆಕ್ಷನ್ ಬಹಿಷ್ಕಾರ ಮಾಡ್ಬೇಕಂತ ನಾವು ಹಿಂಗೆ ತೀರ್ಮಾನ ಮಾಡೇವ್ರಿ ಈಗ.
ಹೌದ್ರಿ.
ಹ್ಞೂ ರೀ.
ಅವ್ರು ಬಂದು ನಿಮ್ಮ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಿಮ್ಮ ಒಂದು ಏನು ಸಮಸ್ಯೆಯನ್ನು ಬಗೆಹರಿಸಿದ್ರೆ ನೀವು ಒಂದು ಚುನಾವಣೆಯನ್ನು ಇದು ಮಾಡೋಕೆ ಒಪ್ಪಿಗೆ ಐತಿ?
ಖಂಡಿತವಾಗ್ಲೂ ಒಪ್ಪಿಗೆ ಕೂಡ ಇದೆ. ಆದರೂ ಕೂಡ ಇನ್ನೂ ಹಲವಾರು ಸಮಸ್ಯೆಗಳು ಕೂಡ ಇದೆ.
ಹ್ಞೂ
ಸರಿಯಾದ ಸಮಯಕ್ಕಾಗಿ ಸಾರಿಗೆ ಸಂಪರ್ಕ ಇಲ್ಲ.
ಹ್ಞೂ
ಈಗ ಯಾವ್ದಾರ ಒಂದು ಊರು ಎಮರ್ಜೆನ್ಸಿ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಕೂಡ ಬಸ್ಗಳಿಲ್ಲ.
ಹ್ಞೂ
ಈಗ ಒಂದು ಅಲ್ಲಿದ್ದ ಹೆಣ ತರ್ಬೇಕಂದ್ರೆ ಬಸ್ ಇಲ್ಲ, ಇಲ್ಲಿ ಹೆಣ ಒಯ್ಬೇಕಂದ್ರೆ ಬಸ್ ಇಲ್ಲ, ಅಥವಾ ಹೆಣದ ಹುಷಾರು ಬೀಳಿ ಆರಾಮಿಲ್ದಾರ ಕರ್ಕೊಂಡು ಹೋಗ್ಬೇಕಂದ್ರೆ ಬಸ್ ಇಲ್ಲ ಇಲ್ಲಿ.
ಹ್ಞೂ
ಅದಕ್ಕಾಗಿ ಸರಿಯಾದ ಸಮರ್ಪಕ ಬಸ್ಗಳನ್ನು ಬೇಕು. ಆಮೇಲೆ ರಸ್ತೆಗಳು ರಿಪೇರಿ ಆಗಿಲ್ಲ, ರಸ್ತೆಗಳು ತುಂಬ ಹದಗೆಟ್ಟಿವೆ.
ಹ್ಞೂ.
ಅದನ್ನು ಕೂಡ ಕೆಲವೊಂದು ಇನ್ನೂ ಹಲವಾರು ಸಮಸ್ಯೆಗಳು ಕೂಡ ಇದೆ. ಇವೆಲ್ಲ ಕಾರಣಗಳಿಂದ ನಾವು ಬೇಸತ್ತು ಲೋಕಸಭಾ ಚುನಾವಣಾ ಮತದಾನವನ್ನು ಬಹಿಷ್ಕಾರ ಮಾಡಿದ್ದೇವೆ.